ಅದೇ ಈಗ ಎಲ್ಲ ದೇವಸ್ಥಾನಗಳಲ್ಲಿ ಯಾವುದು ಪಂಚಶಲ್ಯ ಮತ್ತೆ ಹುಡುಗಿಯರಿಗೆ, ಹೆಂಗಸರಿಗೆ ಸೀರೆ ಅಥವಾ ಹುಡುಗಿಯರಿಗೆ ಚೂಡಿದಾರ, ಶಲ್ಯ ಮತ್ತೆ ಲಂಗ ದಾವಣಿ ಅದೆಲ್ಲ ಮಾಡಿ. ಯಾಕಂತ ಹೇಳಿದ್ರೆ ನಮ್ಮ ದೇಶ ಭಾರತ ಅಂತ ಹೇಳುವಂತ ಸನಾತನ ಧರ್ಮದಿಂದ ಬಂದದ್ದು. ಸನಾತನ ಧರ್ಮದ ಪ್ರಕಾರ ಏನಂತ ಹೇಳಿದ್ರೆ, ಪ್ರತಿಯೊಂದು ದೇವಸ್ಥಾನಕ್ಕೆ ಅಥವಾ ಎಲ್ಲಿಗೆ ಹೋಗುದಾದ್ರೂ ನಾವು ಪಂಚಶಲ್ಯ, ಯಾರು ಪುರುಷರಿದ್ದಾರೆ ಅವರು ಪಂಚಶಲ್ಯ ಹಾಕೊಂಡು ಹೋಗ್ತಾರೆ. ಹಾಗೆ ಯಾರು ಮಹಿಳೆಯರಿದ್ದಾರೆ ಅವರು ಸೀರೆ, ಹೆಚ್ಚಾಗಿ ಸೀರೆ ಸುತ್ತುವಂತದ್ದು. ಬಟ್ ಈಗಿನ ಕಾಲದ ಪ್ರಕಾರ ಚೂಡಿದಾರ ಸಹ ಸೇರಿಕೊಂಡಿದೆ. ಅಂದ್ರೆ ಎಲ್ಲ ದೇವಸ್ಥಾನದಲ್ಲಿ ಮಾಡುವಂತದ್ದು ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಈಗ ಕೆಲವು ದೇವಸ್ಥಾನಗಳಲ್ಲಿ ನಾನು ನೋಡ್ತೇನೆ, ಯಾಕಂದ್ರೆ ನಾವು ಈ ರೀತಿಯಾಗಿ ಟ್ರಾವೆಲಿಂಗ್ ಮಾಡ್ತಾ ಇರ್ತೇವೆ. ಹಾಗೆ ಕೆಲವು ದೇವಸ್ಥಾನದಲ್ಲಿ ನಾನು ನೋಡಿದ್ದೇನೆ, ಮಂಗಳೂರು ಸೈಡ್ ಅಲ್ಲಿ ಕೆಲವು ದೇವಸ್ಥಾನಗಳಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಹೋಗುವವರು ಜೀನ್ಸ್ ಪ್ಯಾಂಟ್ ಮತ್ತೆ ಸಣ್ಣ ಸಣ್ಣ ಚಡ್ಡಿ ಹಾಕಿಕೊಂಡು ಹೋಗುದು, ಆ ರೀತಿ ಎಲ್ಲ ಹಾಕೊಂಡು ಹೋಗ್ತಾರೆ. ಅದು ಸರಿ ಅಲ್ಲ. ಯಾಕಂತ ಹೇಳಿದ್ರೆ ಯಾವ ಯಾವ ಪ್ಲೇಸಿಗೆ ಯಾವ ರೀತಿಯಲ್ಲಿ ನಾವು ರೆಸ್ಪೆಕ್ಟ್ ಅಂತ ಹೇಳ್ತಾರೆ, ಅದು ಕೊಡ್ಬೇಕು. ಅದೇ ರೀತಿ ನಾವು ಕೊಡ್ಬೇಕು. ಅದು ಮಾತಲ್ಲಿ ಆಗ್ಲಿ ಅಥವಾ ನಾವು ಉಡುಪು ನಾವು ಏನ್ ಧರಿಸ್ತೇವೆ ಅದರಲ್ಲಿ ಆಗ್ಲಿ, ಆ ರೀತಿಯಾಗಿ ನಾವು ರೆಸ್ಪೆಕ್ಟ್ ಕೊಡ್ಬೇಕು. ದೇವಸ್ಥಾನಕ್ಕೆ ಚಡ್ಡಿ ಹಾಕಿಕೊಂಡು ಹೋಗುದು, ಜೀನ್ಸ್ ಪ್ಯಾಂಟ್ ಹಾಕಿಕೊಂಡು ಹೋಗುದೆಲ್ಲ ಸರಿಯಲ್ಲ. ಆದ ಕಾರಣ ಈ ರೀತಿಯಾಗಿ ಪಂಚ ವೇಷ್ಟಿ ಇದು ಶಲ್ಯ, ಹಾಗೆ ಸೀರೆ, ಲಂಗ ದಾವಣಿ ಇದು ಮಾಡಿಕೊಂಡ್ರೆ ಭಾರಿ ಒಳ್ಳೇದಾಯ್ತು. ಯಾಕಂತ ಹೇಳಿದ್ರೆ ಈ ರೀತಿಯಾದ್ರೂ ನಮ್ಮ ಜನರು ಸ್ವಲ್ಪ ಈ ರೀತಿಯಾಗಿ ಸನಾತನ ನಮ್ಮ ಏನಿದೆ, ನಮ್ಮದು ಧರ್ಮ ಏನಿದೆ ಸನಾತನ, ಅದನ್ನು ಬಿಟ್ಟು ಹೋಗದಾಗೆ ಮಾಡಿದ್ದಾರೆ. ಅದು ಒಳ್ಳೇದೇ.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.